ಮಾಡು ಮಾನವ, ನಿತ್ಯ ಅವನ ಸ್ಮರಣೆಯಲ್ಲಿ ಕಳೆಯ ನೀನು ಕಾಲವ.
ಕೊನಿ ಕುಕ್ಕರ್ ಖಾಲಿ ಆಗ್ಯದ.
ಕಟ್ಟುವೆ ಕಂಕಣವು ನಮ್ಮ ಭುಜಕ್ಕೆಂದು, ತಟ್ಟುವೆ ಜ್ಞಾನದ ದಾರಗಳನ್ನು, ಸುಟ್ಟಿ ಬಿಡುವೆ ಕೀಳ ಕಾಮಗಳನ್ನು, ಒಟ್ಟಿಗೆ ಸೇರಿ ಹೊಸ ಹುಟ್ಟಿ ಪಡೆಯು.
ನಿಮ್ಮ ನೋಡಿದ್ರಿ.
ಧರ್ಮಸ್ಥಳ ಮಂಜುನಾಥನ ಧ್ಯಾನ ಮಾಡು ಮಾನವ, ನಿತ್ಯ ಅವನ ಸ್ಮರಣೆಯಲ್ಲಿ ಕಳೆಯ ನೀನು ಕಾಲವ. ಕಷ್ಟವೆಷ್ಟ ಬರಲಿ ಕುಗ್ಗಿ ಕುಸಿವ ಇದ್ದಿರಲಿ, ದೈವದಿಂದ ದಾರಿಯು ತೋರಿವದು.
ಯಾಕ ಬಿಸಿ ಒಯ್ದು ಬಿಡು ಸತ್ಯ ಹೋಗ. ಹೋದ್ಯಾವ. ಹ್ಞೂ.
ಜ್ಞಾನವ ನಿಹರದು ಮನ ಒತ್ತಿರಲಿ, ಪರಿ ತಂಪ ಇರಲಿ ಮತಿಯೇ ಕೋಳಿ ಕಳೆ ಇರಲಿ. ಧರ್ಮಸ್ಥಳ ಮಂಜುನಾಥನ ಧ್ಯಾನ ಮಾಡು ಮಾನವ, ನಿತ್ಯವನ ಸರಣಿಯಲ್ಲಿ ಕಳೆಯ ನೀನು ಕಾಲವ. ಸಿದ್ಧಿ ಸಾಧನೆವು ನಿಮ್ಮ ಉಸರಗಳಲ್ಲಿ, ಪರಿಪೂರ್ಣ ನಿಮ್ಮ ಗುರಿಯಗಲಿರಲಿ.
ನಮ್ಮ
ನಿಮ್ಮ ಎಲ್ಲರ ಹರಕೆ ಹರೆಯಕ್ಕೆ ನಮಗಿರಲಿ, ಶುಭವಾಗಿ ಬಾಳು ಬೆಳಕಾಗಲಿ.
ಶುಭವಾಗಲಿ.
ಧರ್ಮಸ್ಥಳ ಮಂಜುನಾಥನ ಧ್ಯಾನ ಮಾಡೋ ಮಾನವ, ನಿತ್ಯ ಅವನ ಸ್ಮರಣೆಯಲ್ಲಿ ಕಳೆಯ ನೀನು ಕಾಲವ. ಮಂಜುನಾಥ್ ಮಹಾರಾಜ್ ಕಿ ಜೈ.